ಸ್ನೇಹಿತರೆ, ಭಾನುವಾರದ ದಿನ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಎರಡೇ ಎರಡು ಲವಂಗದಿಂದ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಒಂದು ಚಿಕ್ಕ ಪರಿಹಾರದಿಂದ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ದೂರ ಮಾಡ್ಕೊಳ್ಬೋದು. ಕೆಲವೊಮ್ಮೆ ಏನಾಗ್ತಾ ಇರುತ್ತೆ ಅಂತಂದರೆ, ಯಾವಾಗಲೂ ಒಂದು ರೀತಿ ನಾವು ಮೌನವಾಗಿರೋದಕ್ಕೆ ಶುರು ಮಾಡಿಬಿಡ್ತೀವಿ. ಅಂದರೆ ಏನೋ ನಮಗೆ ಮಾನಸಿಕವಾಗಿ ನೆಮ್ಮದಿ ಇಲ್ಲ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಮನೆಯಲ್ಲಿ ಯಾವಾಗಲೂ ಕಷ್ಟದ ಮೇಲೆ ಕಷ್ಟಗಳು ಬರ್ತಾನೆ ಇರುತ್ತೆ. ದುಡಿಮೆ ಸರಿಯಾದ ರೀತಿಯಲ್ಲಿ ಆಗ್ತಾ ಇರಲ್ಲ. ಯಾವುದಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಬಿಸ್ನೆಸ್ ಕೂಡ ಕೈ ಹಿಡಿತಾ ಇರಲ್ಲ. ಹಣದ ಸಮಸ್ಯೆ ಉಂಟಾಗ್ತಾ ಇರುತ್ತೆ. ಮನೆಯಲ್ಲಿ ಒಬ್ರಿಗೆ ಬಿಟ್ಟರೆ ಒಬ್ರಿಗೆ ಅನಾರೋಗ್ಯ ಸಮಸ್ಯೆ ಆಗ್ತಾ ಇರುತ್ತೆ. ಈ ರೀತಿ ಏನಕ್ಕಾಗುತ್ತೆ ಅಂತಂದರೆ, ನೀವೇನಾದರೂ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಯಾರ್ದಾದ್ರೂ ಕೆಟ್ಟ ದೃಷ್ಟಿ ಬಿದ್ದು, ಅಯ್ಯೋ ಅವನು ಅಷ್ಟು ದುಡಿತಾ ಇದ್ದಾನೆ, ಇಷ್ಟು ದುಡಿತಾ ಇದ್ದಾನೆ, ಅವ್ರ ಮನೆ ಹೀಗಿದೆ, ಅವ್ರ ಮನೆಯಲ್ಲಿ ಅಷ್ಟೊಂದು ದುಡಿತಾ ಇದ್ದಾರೆ, ಅದನ್ನು ತೊಗೊಂಬಂದರು ಇದನ್ನು ತೊಗೊಂಬಂದರು ಅನ್ನೋದೆಲ್ಲ ಒಂದು ರೀತಿ ಕೆಟ್ಟ ದೃಷ್ಟಿಯಲ್ಲಿ ಕೆಲವರು ನಿಮ್ಮ ಮೇಲೆ ದೃಷ್ಟಿಯನ್ನು ಬೀರದಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ನೀವೇ ಹೇಳ್ಕೊಳ್ತಾ ಇರ್ತೀರ, ನಾನು ಇಷ್ಟು ದುಡ್ದೆ ಇವತ್ತು, ಅಷ್ಟು ದುಡ್ದೆ, ಅಷ್ಟು ಬಿಸ್ನೆಸ್ ಆಯಿತು, ಇಷ್ಟು ಬಿಸ್ನೆಸ್ ಆಯಿತು ಅಂತೆಲ್ಲ ನೀವು ಕೂಡ ಕೆಲವರು ಸ್ನೇಹಿತರ ಜೊತೆ ಹೇಳ್ಕೊಳ್ತಾ ಇರ್ತೀರಾ, ಕುಟುಂಬ ವರ್ಗದವ್ರ ಜೊತೆ ಹೇಳ್ಕೊಳ್ತಾ ಇರ್ತೀರಾ. ಇದರಿಂದ ನಿಮಗೆ ಈ ಥರದ ಸಮಸ್ಯೆಗಳಾಗೋದಕ್ಕಾಗುತ್ತೆ. ಕೆಟ್ಟ ಕಣ್ಣುಗಳು, ಕೆಟ್ಟ ಮನಸ್ಸಿನಿಂದ ಹಾಗಾಗಿ ಹಾಗೆ ದುಡಿತಾರೆ, ಹೀಗೆ ದುಡಿತಾರೆ ಅಂತ ಹೇಳ್ಬಿಟ್ಟು ಒಂದು ರೀತಿ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಪಡುವಂಥದ್ದು, ಅಸೂಯೆ ಪಡೋದ್ರಿಂದ ಈ ರೀತಿ ನಿಮಗೆ ಸಮಸ್ಯೆಗಳು ಉಂಟಾಗೋದಕ್ಕೆ ಶುರುವಾಗುತ್ತೆ. ಕಣ್ಣು ದೃಷ್ಟಿ ಅನ್ನೋದು ತುಂಬ ಕೆಟ್ಟದು. ಕೆಲವೊಮ್ಮೆ ಕಣ್ಣು ದೃಷ್ಟಿಗೆ ನಮ್ಮ ಮನೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಉಂಟಾಗ್ತಾ ಹೋಗ್ಬಿಡುತ್ತೆ. ಮೇಯ್ನಾಗಿ ಹಣಕಾಸಿನ ಸಮಸ್ಯೆಗೆ ಹೊಡೆತ ಬೀಳುತ್ತೆ. ದುಡ್ಡಿನ ಸಮಸ್ಯೆ ಒಂದು ಬಂತು ಅಂತಂದರೆ ಅದ್ರ ಹಿಂದೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಅಂತ ಹೇಳ್ಬಿಟ್ಟು ಸಮಸ್ಯೆಗಳು ಶುರುವಾಗ್ತಾ ಹೋಗುತ್ತೆ. ಎಲ್ಲಿ ನಮಗೆ ಹಣದ ಕೊರತೆ ಹೆಚ್ಚಾಗ್ತಾ ಇರುತ್ತೋ ಅಲ್ಲಿ ನಮಗೆ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾ ಇರುತ್ತೆ. ಹಾಗಾಗಿ ಈ ಲವಂಗದಿಂದ ಈ ಒಂದು ಚಿಕ್ಕ ಪರಿಹಾರ ಮಾಡ್ಕೊಂಡ್ಬಿಟ್ರೆ ಸಾಕು, ನಿಮ್ಗೆ ಎಂತಹದ್ದೇ ಸಮಸ್ಯೆ ಇರ್ಬೋದು, ಆ ಸಮಸ್ಯೆಗಳಿಂದ ನೀವು ಆದಷ್ಟು ಬೇಗ ಹೊರ ಬರ್ತೀರಾ. 24 ಗಂಟೆಯಲ್ಲೇ ಇದು ಪರಿಹಾರ ಆಗುವಂಥ ಅದ್ಭುತವಾದಂಥ ಒಂದು ಪರಿಹಾರ ಅಂತಲೇ ಹೇಳಲಾಗುತ್ತೆ. ಲವಂಗ ಪ್ರಕೃತಿ ದತ್ತವಾಗಿ ನಮಗೆ ಸಿಗುವಂಥದ್ದು. ದೈವ ಮೂಲ ಇರುವಂತಹ ಈ ಒಂದು ಮಸಾಲ ಪದಾರ್ಥದಿಂದ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗುತ್ತೆ. ಲವಂಗದ ಪರಿಹಾರಗಳು ಸಾಕಷ್ಟಿದೆ. ಅದರಲ್ಲೂ ಈ ಒಂದು ಭಾನುವಾರದ ದಿನ ಮಾಡ್ಕೊಳ್ಳುವಂಥ ಪರಿಹಾರ ಖಂಡಿತವಾಗಿ ನಿಮಗೆ ಅದ್ಭುತವಾದಂಥ ಫಲಿತಾಂಶವನ್ನು ಕೊಡುತ್ತೆ. ಭಾನುವಾರದ ದಿನ ಸಾಯಂಕಾಲ ಸಮಯದಲ್ಲಿ ಸೂರ್ಯಾಸ್ತದ ನಂತರದಲ್ಲಿ ನೀವು ಮಾಡ್ಕೊಳ್ಬೇಕಾದಂಥ ಪರಿಹಾರ. ರಾತ್ರಿ ನೀವು 9 ಗಂಟೆ 10 ಗಂಟೆಯಲ್ಲಿ ಮಾಡಿಕೊಂಡ್ರು ಕೂಡ ಸಮಸ್ಯೆ ಇಲ್ಲ, ಆರಾಮಾಗಿ ನೀವು ಮಾಡ್ಕೊಳ್ಬಹುದು. ಈ ಲವಂಗದಿಂದ ನಾವು ಸಾಕಷ್ಟು ರೀತಿಯ ಧನಾಕರ್ಷಣೆಯ ಒಂದು ತಂತ್ರಗಳನ್ನು ಕೂಡ ಮಾಡ್ತೀವಿ. ಅದೇ ಪ್ರಕಾರದಲ್ಲಿ ನಮಗೆ ಬಂದಿರುವಂತಹ ದೋಷಗಳ ನಿವಾರಣೆಯಲ್ಲೂ ಕೂಡ ಈ ಲವಂಗದ ಪರಿಹಾರ ನಮಗೆ ಅದ್ಭುತವಾಗಿ ಒಂದು ಫಲಿತಾಂಶವನ್ನು ಕೊಡುತ್ತೆ ಅಂತ ನಮಗೆ ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ.
ಹಾಗಿದ್ರೆ ಈ ಲವಂಗದಿಂದ ಯಾವ ರೀತಿಯಲ್ಲಿ ಪರಿಹಾರ ಮಾಡ್ಕೊಳ್ಬೇಕು ಅಂತ ನೋಡ್ಕೊಳ್ಳೋದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟವಾದರೆ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಲವಂಗವನ್ನು ತೆಗೆದುಕೊಳ್ಬೇಕಾಗುತ್ತೆ. 2 ಲವಂಗವನ್ನು ತೆಗೆದುಕೊಳ್ಳಿ. ಚೆನ್ನಾಗಿ ಹೂ ಇರುವಂತಹ 2 ಲವಂಗವನ್ನು ತೆಗೆದುಕೊಳ್ಳಿ. ಭಾನುವಾರದ ದಿನ ಯಾಕೆ ಮಾಡಬೇಕು ಅಂತಂದರೆ, ಭಾನುವಾರದ ದಿನ ನಾವು ಮಾಡುವಂತಹ ಒಂದಷ್ಟು ಪರಿಹಾರಗಳು ಖಂಡಿತವಾಗಿಯೂ 100ಕ್ಕೆ 100ರಷ್ಟು ನಮಗೆ ಫಲಿತಾಂಶವನ್ನು ಕೊಡುವಂಥದ್ದು. ಭಾನುವಾರವನ್ನು ನಾವು ಆದಿವಾರ ಅಂತ ಕೂಡ ಕರಿತೀವಿ. ಈ ಭಾನುವಾರದ ದಿನ ನೀವು ತಪ್ಪದೇ ಈ ಒಂದು ಕೆಲಸವನ್ನು ಕೂಡ ಮಾಡಿ. ನಿಮ್ಮ ಸಮಸ್ಯೆಗಳ ನಿವಾರಣೆಗೆ, ಸೂರ್ಯನ ಅನುಗ್ರಹಕ್ಕೆ ಸಾಧ್ಯವಾದಷ್ಟು ಭಾನುವಾರ ಸೂರ್ಯ ನಮಸ್ಕಾರ ಮಾಡುವುದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಸೂರ್ಯನಿಗೆ ಆರ್ಘ್ಯವನ್ನು ಅಂದರೆ ನೀರನ್ನು ಸಮರ್ಪಣೆ ಮಾಡೋದನ್ನು ಕೂಡ ಅಭ್ಯಾಸ ಮಾಡ್ಕೊಳ್ಳಿ. ಹಾಗೆ ಭಾನುವಾರದ ದಿನ ಈ 3 ಮಂತ್ರಗಳನ್ನು ಕೂಡ ನೀವು ಜಪಿಸಿ. ಓಂ ಸೂರ್ಯನಾರಾಯಣಾಯ ನಮಃ ಅನ್ನೋ ಒಂದು ಮಂತ್ರ, ಓಂ ಭಾಸ್ಕರಾಯ ನಮಃ ಅನ್ನೋ ಒಂದು ಮಂತ್ರ, ಹಾಗೆ ಓಂ ಆದಿತ್ಯಾಯ ನಮಃ. ಈ 3 ಮಂತ್ರದಲ್ಲಿ ನೀವು ಯಾವುದನ್ನಾದರೂ ಹೇಳ್ಕೊಳ್ಬೋದು ಅಥವಾ ಮೂರನ್ನ ಕೂಡ ನೀವು ಹೇಳ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ಸೂರ್ಯನ ಅನುಗ್ರಹ ಕೂಡ ಸಿಗುತ್ತೆ. ಹಾಗೆ ಭಾನುವಾರದ ದಿನ ಸಾಧ್ಯವಾದಷ್ಟು ಮನೆಯ ಧೂಳುಗಳನ್ನು ಒಡೆಯುವಂಥದ್ದು, ಧೂಳನ್ನು ಹೊರ ಹಾಕೋದನ್ನು ಕಡಿಮೆ ಮಾಡಿ. ಕಸ ಗುಡಿಸ್ಬೋದು, ನೆಲವನ್ನು ಕೂಡ ಒರೆಸ್ಕೊಳ್ಬಹುದು. ಆದರೆ ಧೂಳನ್ನು ಒಡೆದು ಮನೆಯನ್ನು ನೀವು ಆ ಧೂಳನ್ನು ಹೊರ ಹಾಕೋದನ್ನು ಸ್ವಲ್ಪ ತಡೆಯಿರಿ. ಇದರಿಂದನೂ ಕೂಡ ನಿಮಗೆ ಸಮಸ್ಯೆಗಳು ಉದ್ಭವವಾಗ್ತವೆ. ಈಗ ಲವಂಗದಿಂದ ಮಾಡ್ಕೊಳ್ಳುವಂಥ ಪರಿಹಾರವನ್ನು ತಿಳಿದುಕೊಳ್ಳೋಣ. 2 ಲವಂಗವನ್ನು ರಾತ್ರಿ ಸಮಯದಲ್ಲಿ ತೆಗೆದುಕೊಳ್ಳಿ. ಅಂದರೆ ಸೂರ್ಯಾಸ್ತದ ನಂತರದಲ್ಲಿ 2 ಲವಂಗವನ್ನು ತೆಗೆದುಕೊಳ್ಳಿ. ಅದರ ಜೊತೆಗೆ 2 ಕರ್ಪೂರದ ಬಿಲ್ಲೆಯನ್ನು ತೆಗೆದುಕೊಳ್ಳಿ. ಹಾಗೆಯೇ ಒಂದು ಬಿಳಿ ಪೇಪರನ್ನು ತೆಗೆದುಕೊಳ್ಳಿ. ಬಿಳಿ ಪೇಪರ್ ಮೇಲೆ ಯಾವುದೇ ರೀತಿ ಒಂದು ಬರೆದಿರುವಂಥದ್ದು, ಒಂದು ಕಟ್ಟಾಗಿರುವಂಥದ್ದು ಆ ರೀತಿಯಾಗಿ ಇರ್ಕೂಡ್ದು. ಒಂದು ಬಿಳಿ ಪೇಪರ್ನ ತೆಗೆದುಕೊಳ್ಳಿ. ಅದರಲ್ಲಿ 2 ಲವಂಗವನ್ನು ಹಾಕಿ, 2 ಕರ್ಪೂರವನ್ನು ಹಾಕಿ ಅದನ್ನು ನೀವು ಸುತ್ತಬಿಡಿ. ಅದನ್ನು ಸುತ್ತಬಿಟ್ಟು ನಿಮ್ಮ ಮನೆಯ ಮೂಲೆ ಮೂಲೆಗಳಲ್ಲೂ ಕೂಡ ನೀವು ಅದನ್ನು ಸಂಚಾರ ಮಾಡ್ಕೊಳ್ಳಿ. ಹಾಗೆ ನಿಮಗೂ ಕೂಡ ನಿವಳಿಸ್ಕೊಳ್ಳಿ, ಮನೆಯಲ್ಲಿರುವಂತಹ ಎಲ್ಲರಿಗೂ ಕೂಡ ನಿವಳಿಸ್ಕೊಳ್ಳಿ. ಹಾಗೆ ಮನೆಯ ಮುಂಭಾಗಲಲ್ಲಿ ಬಾಗಿಲಲ್ಲಿ ಬಂದ್ಬಿಟ್ಟು ಬಾಗಿಲಿಗೂ ಕೂಡ ನೀವು ನಿವಳಿಸ್ಕೊಳ್ಬೇಕಾಗತ್ತೆ. ಇದನ್ನು ನೀವು clock wise, anti clock wise ನಿಮ್ಮ ತಲೆಯ ಸುತ್ತ ಹಾಗೆ ಮೇಲಿನಿಂದ ಕೆಳಗೆ 3 ಬಾರಿ ನೀವು ನಿವಳಿಸ್ಕೋಬೇಕು. ಈ ರೀತಿ ನಿವಳಿಸ್ಕೊಂಡ್ಬಿಟ್ಟು ಇದನ್ನು ಮನೆಯಿಂದ ಹೊರಗಡೆ ತೆಗೆದುಕೊಂಡು ಹೋಗಿ ನೀವು ಅದನ್ನು ಸುಟ್ಟಾಕ್ಬೇಕಾಗುತ್ತೆ. ಎಲ್ಲಾದರೂ ಒಂದು ಕಡೆ ಸೈಡಲ್ಲಿ ಹಾಕ್ಬಿಟ್ಟು ಅದನ್ನು ಮನೆಯಿಂದ ಹೊರಗಡೆ ನಿಮ್ಮ ಒಂದು ಜಾಗ, ನಿಮ್ಮ ಒಂದು ಸೈಟ್ ಏನಿರುತ್ತೆ ಅಲ್ಲಿಂದ ನೀವು ಹೊರಗಡೆ ಹೋಗ್ಬಿಟ್ಟು ಅದನ್ನು ಒಂದು ಸುಟ್ಟಾಕ್ಬೇಕಾಗುತ್ತೆ. ಅದನ್ನು ಸುಟ್ಟು ಬೂದಿ ಮಾಡಬೇಕಾಗುತ್ತೆ ಸಂಪೂರ್ಣವಾಗಿ. ಈ ರೀತಿ ಮಾಡೋದ್ರಿಂದ ನಿಮ್ಗೆ ಹಿಡಿದಿರುವಂತಹ ಯಾವುದೇ ರೀತಿ ದೋಷಗಳಾಗಿರ್ಬೋದು, ದೃಷ್ಟಿ ದೋಷಗಳಾಗಿರ್ಬೋದು, ನರದೋಷಗಳಾಗಿರ್ಬಹುದು, ಹಾಗೆ ಗ್ರಹ ದೋಷಗಳಾಗಿರ್ಬೋದು, ನಿಮಗೆ ಬಂದಿರುವಂಥ ಎಂತಹದೇ ಸಮಸ್ಯೆ ಇದ್ರೂ ಕೂಡ ಈ ಒಂದು ಚಿಕ್ಕ ಪರಿಹಾರ ಸಮಸ್ಯೆಗಳಿಂದ ನಿಮ್ಮನ್ನು ಹೊರತರುತ್ತೆ ಅಂತಲೇ ಹೇಳಲಾಗುತ್ತೆ. ಅದ್ಭುತವಾದಂತಹ ಪರಿಹಾರ. ಅನಾದಿ ಕಾಲದಿಂದ ಸಾಕಷ್ಟು ಜನರು ಈ ಪರಿಹಾರವನ್ನು ಮಾಡಿಕೊಂಡೇ ಬಂದಿದ್ದಾರೆ. ಲವಂಗದ ಪರಿಹಾರ ಅಂದರೆ ತುಂಬ ವಿಶೇಷವಾದಂಥದ್ದು. ಲವಂಗ ಮಹಾಲಕ್ಷ್ಮಿ ಅತ್ಯಂತ ಪ್ರಿಯವಾದಂಥದ್ದು. ಲವಂಗದಿಂದ ಧನಾತ್ಮಕ ಶಕ್ತಿಯನ್ನು ಕೂಡ ಹೆಚ್ಚಿಸ್ಕೊಳ್ಬೋದು. ಅದೇ ರೀತಿಯಲ್ಲಿ ಈ ರೀತಿಯ ಒಂದು ದೃಷ್ಟಿದೋಷಗಳ ನಿವಾರಣೆಯಲ್ಲಿ, ತಂತ್ರಗಾರಿಕೆಯಲ್ಲೂ ಕೂಡ ನಾವು ಈ ಲವಂಗವನ್ನು ನಾವು ಉಪಯೋಗಿಸ್ಕೊಳ್ತೀವಿ. ಭಾನುವಾರ ಸ್ಪೆಷಲ್ ಆಗಿ ನಾವು ಈ ದೃಷ್ಟಿದೋಷಗಳನ್ನು ತೆಗೆದುಕೊಳ್ಳುವಂಥದ್ದು, ದೃಷ್ಟಿಯನ್ನು ತೆಗೆದು ಹೊರ ಹಾಕುವಂಥದ್ದು, ಇದನ್ನೆಲ್ಲ ಕೂಡ ಭಾನುವಾರನೇ ಮಾಡಬೇಕು ಅಂತ ನಮ್ಮ ಗುರು ಹಿರಿಯರು ಹೇಳ್ತಾರೆ. ಯಾಕಂದರೆ ಭಾನುವಾರ ಅನ್ನೋದಕ್ಕೆ ಅಷ್ಟೊಂದು ಶಕ್ತಿ ಇರುವಂಥದ್ದು.
ನಾವು ಪ್ರತ್ಯಕ್ಷವಾಗಿ ನೋಡುವಂಥ ದೈವ ಅಂದರೆ ಅದು ಸೂರ್ಯ. ಈ ಸೂರ್ಯನ ವಾರ ಆಗಿರೋದ್ರಿಂದ ಇದು ಅತ್ಯಂತ ಅದ್ಭುತವಾದಂಥ ಒಂದು ವಾರ ಅಂತಲೇ ಹೇಳಲಾಗುತ್ತೆ. ಈ ವಾರದ ದಿನ ಮಾಡಿಕೊಳ್ಳುವಂಥ ಪರಿಹಾರಗಳು, ತಂತ್ರಗಳು ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ ಅಂತಲೇ ನಮಗೆ ಹೇಳ್ಕೊಂಡು ಬಂದಿದ್ದಾರೆ. ಹಾಗಾಗಿ 2 ಲವಂಗದಿಂದ ತಪ್ಪದೆ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಲವಂಗ ಯಾವುದೇ ಕಾರಣಕ್ಕೂ ಮುರಿದಿರುವಂಥದ್ದನ್ನು ತೆಗೆದುಕೊಳ್ಬೇಡಿ. ಚೆನ್ನಾಗಿ ಹೂವಿರುವಂತಹ ಎರಡೇ ಎರಡು ಲವಂಗವನ್ನು ತೆಗೆದುಕೊಂಡು ಈ ಪರಿಹಾರ ಮಾಡ್ಕೊಂಡು ನೋಡಿ. 24 ಗಂಟೆ, ಕೇವಲ 24 ಗಂಟೆಯಲ್ಲಿ ನಿಮ್ಮ ಮನೆಯಲ್ಲಿರುವಂತಹ ಸಮಸ್ಯೆಗಳೆಲ್ಲ ದೂರವಾಗುತ್ತೆ. ಮನಸ್ಸು ಒಂದು ರೀತಿ ನಿರಾಳವಾಗುತ್ತೆ. ಮನೆಯಲ್ಲಿ ನೆಮ್ಮದಿಯನ್ನು ಕಾಣ್ತೀರಾ. ಮನೆಯಲ್ಲಿ ಏನಾದರೂ ಕುಟುಂಬ ಕಲಹಗಳಿದ್ರೆ ಆ ಕಲಹಗಳಿಂದ ನೀವು ಹೊರ ಬರ್ತೀರಾ. ಎಲ್ಲರ ಮನಸ್ಸು ಕೂಡ ಒಂದು ರೀತಿಯ ನಿಶ್ಚಲವಾಗಿ ಎಲ್ಲರೂ ಕೂಡ ನೆಮ್ಮದಿಯುತವಾಗಿರ್ತೀರಾ. ಆರೋಗ್ಯ ಸಮಸ್ಯೆಗಳೇನಾದರೂ ನಿಮಗೆ ಪದೇ ಪದೇ ಕಾಡ್ತಾ ಇದ್ರೆ ಖಂಡಿತವಾಗಿಯೂ ಆರೋಗ್ಯ ಸಮಸ್ಯೆಯಿಂದ ನೀವು ಹೊರ ಬರ್ತೀರಾ. ಹಾಗೆ ಹಣಕಾಸಿನ ಸಮಸ್ಯೆಗಳಿಂದ ಕೂಡ ಹೊರಬರ್ತೀರಾ. ವ್ಯಾಪಾರ ವಹಿವಾಟುಗಳಲ್ಲಿ ನೀವು ಅಭಿವೃದ್ಧಿಯನ್ನು ನೋಡ್ತೀರಾ. ಯಾವುದೇ ಕೆಲಸಕ್ಕೆ ಕೈ ಇಟ್ಟರು ಕೂಡ ಅಲ್ಲಿ ಯಶಸ್ಸನ್ನು ಕಾಣ್ತಾ ಬರ್ತೀರಾ. 24 ಗಂಟೆಯಲ್ಲಿ ನಿಮಗೆ ಸಾಕಷ್ಟು ರೀತಿಯ ಫಲಿತಾಂಶವನ್ನು ಈ ಎರಡೇ ಎರಡು ಲವಂಗದಿಂದ ನೀವು ಮಾಡ್ಕೊಳ್ಬೋದು. ಇದಕ್ಕೇನು ಅತಿ ಹೆಚ್ಚಾಗಿ ಯಾವುದೇ ರೀತಿ ಖರ್ಚು ವೆಚ್ಚಗಳನ್ನು ಮಾಡುವಂತೆ ಇಲ್ಲ. 2 ಲವಂಗ, 2 ಕರ್ಪೂರದಿಂದ ನೀವು ಮಾಡಿಕೊಳ್ಳುವಂಥ ಅದ್ಭುತವಾದಂಥ ಪರಿಹಾರ ಅಂತಲೇ ನಮಗೆ ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ತಂತ್ರಶಾಸ್ತ್ರದಲ್ಲಿ ನೀವು ತಿಳಿಸ್ಕೊಟ್ಟಿರುವಂತೆ ಈ ಪ್ರಕಾರದಲ್ಲಿ ಮಾಡಿಕೊಂಡು ನಂಬಿಕೆಯಿಂದ ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ ನಂಬಿಕೆಯಿಂದ ನಾವು ಸಂಕಲ್ಪ ಮಾಡಿಕೊಂಡು ಈ ಒಂದು ಕಾರ್ಯಕ್ಕಾಗಿ ನಾವು ಮಾಡ್ತಾ ಇದ್ದೀವಿ, ಈ ಕಾರ್ಯ ಸರಿಯಾದ ರೀತಿಯಲ್ಲಿ ಆಗಲಿ, ನಮಗೆ ಬಂದಿರುವ ಸಂಕಷ್ಟಗಳು ದೂರವಾಗಲಿ ಅಂತ ನೀವು ಮನಸ್ಸಿನಲ್ಲಿ ನೀವು ಒಂದು ನಿಶ್ಚಲವಾಗಿ ಹೇಳ್ಕೊಂಡು ಮನೆಯನ್ನೆಲ್ಲ ನೀವು ಸುತ್ತಾಡಿ, ಅಂದರೆ ಈ ಲವಂಗ ಮತ್ತು ಆ ಕರ್ಪೂರವನ್ನು ಪೇಪರ್ನಲ್ಲಿ ಹಾಕ್ಕೊಂಡು ಮನೆಯೆಲ್ಲ ಸುತ್ತಾಡಿದ ನಂತರವಷ್ಟೇ ನೀವು ಅದನ್ನು ಸುಟ್ಟಾಕಬೇಕಾಗುತ್ತೆ. ಯಾವುದೇ ಒಂದು ನಾವು ಕೆಲಸ ಈ ರೀತಿ ತಂತ್ರವನ್ನು ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ನೀವು ಅಚಲವಾಗಿ ನಂಬಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಧನ್ಯವಾದಗಳು.